ಡೇಟು
ಸರ್, 7ನೇ ತಾರೀಕು ನಂತರದಲ್ಲಿ ಮುಷ್ಕರ ಮಾಡ್ತೀರಾ?
ಇದು ತೆಗೆದಿಲ್ಲ.
ತೀರ್ಮಾನ.
ಅದು ಕೋರ್ಟ್ ಡಿಸಿಷನ್ ಮೇಲೆ ಹೋಗುತ್ತೆ. ಸಪೋಸಿಂಗ್ ಗೌರ್ಮೆಂಟ್ ಅವ್ರು ಕರೀತಾರೆ ಮಾತುಕತೆಗೆ, ಅದುವರೆಗೆ ನಾನೇನು ಹೇಳ್ತೇನೆ, ಗೌರ್ಮೆಂಟಿಗೂ ಮ್ಯಾನೇಜ್ಮೆಂಟ್ಗೂ ಈ ಶಿಸ್ತಿನ ಕ್ರಮ ಅದು ಇದು ಕುಣಿದಾಡ್ತಿರಲಿಲ್ಲ, ಸ್ವಲ್ಪ ನಿಲ್ಲಿಸಿ ಯಾವುದಕ್ಕೂ ಕೈ ಹಾಕ್ಬಿಡಿ. ನೀವು ಹಂಗೆ ಕೈ ಹಾಕಿದ್ರೆ ವಾತಾವರಣ ಮತ್ತೆ ಕಲುಷಿತ ಆಗುತ್ತೆ. ಇವಾಗ ಕೋರ್ಟ್ ಯಾತಕ್ಕೆ ನಮಗೆ ಸಸ್ಪೆಂಡ್ ಮಾಡಿತ್ತು? ಒಂದು ವಾತಾವರಣ ಸೃಷ್ಟಿ ಮಾಡಲಿ ಮಾತುಕತೆಗೆ ಅಂತ ಮಾಡಿದೆ. ಆದ್ದರಿಂದ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅಂತ ನಾನು ಅವ್ರಿಗೆ ಕೇಳ್ಕೊತೀನಿ. ನಿಮ್ಮ ಸುತ್ತಲ ಗಿತ್ತಲ ಎಲ್ಲ ಬದಿಗೊತ್ತಿ ನಗುಮುಖದಲ್ಲಿ ನೆಗೋಸಿಯೇಷನ್ಗೆ ಬನ್ನಿ. ನಾವು ಕೇಳಿರೋದೇನು ಸಂಸ್ಥೆ ಮಾರುವಂಥ ಡಿಮಾಂಡ್ ಇರಲ್ಲ, ಆ ಡಿಮಾಂಡ್ ಈಡೇರಿಸಿ ಒಂದು ಕೈಗಾರಿಕಾ ಶಾಂತಿಯನ್ನು ನೆಲೆಸುವಂಗೆ ಮಾಡಿ ಅಂತ ಕೇಳ್ಕೊತೀನಿ.
ಸರ್, ಈಗ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್ಕಾರಕ್ಕೆ, ಯಾರು ಎಸ್ಮಾವನ್ನ ಉಲ್ಲಂಘನೆ ಮಾಡಿದ್ರು ಎಸ್ಮಾ ಕಾಯ್ದೆ 9ರಡಿ ಅವರನ್ನ ಬಂಧಿಸುವಂತದ್ದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿದೆ.
ಮುಷ್ಕರನೇ ವಾಪಸ್
ಅಲ್ಲಲ್ಲ, ಮುಷ್ಕರ ಮುಂದೂಡಿರೋದ್ರಿಂದ ಎಸ್ಮಾ ಕಾಯ್ದೆ ಉಲ್ಲಂಘನೆ ಬರಲ್ಲ. ಎಸ್ಮಾ ಕಾಯ್ದೆ ಉಲ್ಲಂಘನೆ ಹೇಗೆ ಬರುತ್ತೆ?
ಇವತ್ತು ಕೆಲಸ ಮಾಡೋದ್ರ ಬಗ್ಗೆ ಸರ್ ಹೇಳಿರೋದು, ಇವತ್ತು ಕೆಲಸಕ್ಕೆ ಹೋಗಿ ಕೆಲಸಕ್ಕೆ ಬಂದಿಲ್ವಲ್ಲ ಅವ್ರ ಬಗ್ಗೆ ಕೂಡ ಹೇಳಿದ್ದಾರೆ.
ಇಲ್ಲ, ಅವ್ರಿಗೆ ನಾವು ಕರೆ ಕೊಟ್ಟಿಲ್ಲ, ಸ್ಟ್ರೈಕ್ ಮುಂದಕ್ಕೆ ಹಾಕಿದೀವಿ ಅಂತ ಹೇಳಿಲ್ಲ.
ಕೊಟ್ಟಿದ್ದೀವಿ ಅಂತೀರಾ?
ಇಲ್ಲ, ಇವಾಗ ನಿಮ್ಮ ಮೂಲಕ ನಾವು ಹೇಳ್ತಾ ಇದೀವಿ, ಮುಂದಕ್ಕೆ ಹಾಕಿದ್ವಿ ನಾವು ಸ್ಟ್ರೈಕ್.
ಸರ್, ಅದನ್ನ ನೀವು ಬೆಳಗ್ಗೆ ಹೇಳ್ಬೋದಾಯ್ತಲ್ಲ.
ಬೆಳಗ್ಗೆ ನಮ್ಗೆ ಆರ್ಡರ್ ಗೊತ್ತಿಲ್ಲ.
ವಕಾಲತ್ತು ಹಾಕೋ ಟೈಮಲ್ಲೂ ಕೂಡ, ನೀವು ಸೈನ್ ಮಾಡಿರೋ ಟೈಮಲ್ಲೂ ಕೂಡ ನಿಮ್ಮ ಅಡ್ವೊಕೇಟ್ ವಾದ ಮಾಡಿರೋ ಪ್ರಕಾರ ಬೆಳಗ್ಗೆನೆ ಸೈನ್ ಮಾಡಿದ್ದಾರೆ ಅವರು, ನಾವು ವಾಪಸ್ ತಗೋತೀವಿ ಅಂತ ನೀವು ಬೆಳಗ್ಗೆ ಹೇಳ್ಬೋದಾಯ್ತಲ್ಲ.
It is not
ಇಷ್ಟೊತ್ತವ್ರು ಯಾಕೆ ಇದು ಮಾಡ್ತಾ ಇದ್ದೀರಿ ನೀವು?
ಅಲ್ಲ, we wanted to know the court order.
Sir, ನೀವೇ ಕೈ ಬಿಡ್ತೀವಿ ಅಂದ್ರೆ ಕೋರ್ಟ್ ಅದನ್ನೇ ಹೇಳುತ್ತೆ, ಕೈ ಬಿಡಿ ಅಂತಾನೆ ಹೇಳುತ್ತೆ. ನೀವು ಅದನ್ನ ಬೆಳಗ್ಗೆ ಹೇಳ್ಬೋದಾಯ್ತಲ್ಲ, ಸುಮ್ಮನೆ ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ.
ವಕೀಲರು ನಾವು ಕೇಸ್ ಕೊಟ್ಟ ಮೇಲೆ ಅವರು ಅಪಿಯರ್ ಆಗಿ ಕೋರ್ಟ್ ಏನು ನಿರ್ದೇಶನ ಕೊಡುತ್ತೋ ಅದನ್ನು ಜಾರಿ ಮಾಡ್ತೀವಿ ಅಂತ ಬೆಳಗ್ಗೆ ಕೂಡ ಹೇಳಿದ್ವಿ. Same thing we are doing ನಾವು.
ಅಲ್ಲ, ವಕೀಲರು ಹೇಳಿರೋದು ನಾವು ಬೆಳಿಗ್ಗೆ ಅಫಿಡವಿಟ್ ಹಾಕೋ ಟೈಮಲ್ಲೇ ಕೈ ಬಿಡ್ತಾ ಇದೀವಿ ಅಂತಾರೆ, ಕೊಟ್ಟಿದೀವಿ ಅಂತ ಹೇಳಿದ್ದಾರೆ ವಕೀಲರು. ನಿಮ್ಮ ವಕೀಲರು ಮಾತಾಡಿದ್ರು ಅಮೃತೇಶ್.
ನಮ್ಮ ವಕೀಲರು ನಾರಾಯಣ ಸ್ವಾಮಿ ಅವರು.
ನಾರಾಯಣ ಸ್ವಾಮಿ ಅವರು ಹೇಳಿರೋದು ಸರಿ.
ಅಲ್ಲ, ಇವಾಗ ಕೋರ್ಟ್ ಆರ್ಡರ್ ಮಾಡಿದ್ರೆ ನಾವು ಜಾರಿ ಮಾಡ್ತೀವಿ. The matter ends.
ಹೇಳ್ಬಿಡಿ ಇನ್ನೊಂದ್ಸಲ ಎಲ್ಲ ಎಂಪ್ಲಾಯ್.
ಅದರಲ್ಲಿ ಹೇರ್ ಸ್ಪ್ಲಿಟಿಂಗ್ ಅವಕಾಶವೇ ಇಲ್ಲ.
ವರ್ಕರ್ಸ್ ಒಂದ್ಸರ್ತಿ ಹೇಳ್ಬಿಡಿ ಸರ್.
ಅಂದ್ರೆ ಎಲ್ಲರೂ ಕೂಡ ದಯಮಾಡಿ ಕೆಲಸಕ್ಕೆ ಹೋಗಿ, ನಾವು ಯಾವುದೇ ತೊಂದರೆಗಳಾದ್ರೂ ನಾವು ನೋಡ್ಕೊತೀವಿ ಅನ್ನೋ ವಿಶ್ವಾಸನೆ ಅವ್ರು ಕೊಡ್ತೀವಿ.
ಅಷ್ಟೇ.
ಸರ್, ಈಗ ಅಷ್ಟು ಒಳಗಡೆ 7ನೇ ತಾರೀಕು ಒಳಗಡೆ ಗೌರ್ಮೆಂಟ್ ಏನಾದ್ರು ಮಾತುಕತೆ ಕರೆದ್ರೆ ಹೋಗ್ತೀರಾ ಹೇಗೆ?
ದೇವರನ್ನೇ ಹೋಗ್ತೀವಿ ಅಂತ ಹೇಳಿದ್ರೆ ಅಲ್ಟಿಮೇಟ್ಲಿ ಮಾತುಕತೆ ಮೂಲಕನೇ ಬಗೆಹರಿಬೇಕು.
ಸರ್, ಈಗ ಕೋರ್ಟ್ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ನೇರವಾಗಿ ಹೇಳಿರುವಂತ ಸಂದರ್ಭದಲ್ಲಿ ಕೋರ್ಟ್ ಇವಾಗ ಸರ್ಕಾರ ನಿಮ್ಮನ್ನ ಕರೆಯುತ್ತೆ ಅನ್ಸುತ್ತಾ ಸಂಧಾನಕ್ಕೆ?
ಇಲ್ಲ, ಇವಾಗ ಸ್ಟ್ರೈಕ್ನ ನಾವು ಮುಂದೂಡಿದ ಮೇಲೆ ಏನ್ ಆಕ್ಷನ್ ತಗೊಳ್ತಾರೆ ಅವರು?
ಸರ್ಕಾರ ಆಕ್ಷನ್ ತಗೊಳುತ್ತಲ್ಲ ಸರ್. ಈಗ ನೀವು ಅವರು ಕರೆದ್ರೆ, ಸರ್ಕಾರ ಕರೆದು ನಿಮ್ ಜೊತೆ ಮಾತುಕತೆ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಹೋಗ್ತೀರಾ ಅಂತ ಹೇಳ್ತಿದ್ದಾರೆ.
ಹೌದು.
ಬಟ್ ಈಗ ಸರ್ಕಾರ ಈ ಪರಿಸ್ಥಿತಿಯಲ್ಲಿ ನಿಮ್ಮನ್ನ ಮಾತುಕತೆ ಕರೆಯುತ್ತೆ ಅನ್ಸುತ್ತಾ?
ನಾವ್ ಹೆಂಗ್ ಹೇಳೋದು?
ಮೇಡಮ್ ಅವರೇ, ಒಂದ್ ನಿಮಿಷ.
ಒಂದ್ ನಿಮಿಷ, ನಾವ್ ಹೆಂಗ್ ಹೇಳೋದು ಅವ್ರಿಗೆ ಬಿಟ್ಟಿದ್ದು.
ಕೈಗಾರಿಕಾ ಶಾಂತಿಯನ್ನ ಸಾರಿಗೆ ನಿಗಮಗಳಿಗೆ ಸ್ಥಾಪನೆ ಮಾಡಬೇಕು ಅವ್ರು ಹೇಳಿದ್ರು. ಒಂದನೇದು. ಎರಡನೇದು, ಈ ರಾಜ್ಯದ ಜನತೆಗೆ ಸುಗಮವಾದಂತ ಸೇವೆ ಕೊಡಬೇಕು. ಅವೆರಡು ಸರ್ಕಾರಕ್ಕಿದ್ರೆ ಅವ್ರ ಕರೆದು ಮಾತುಕತೆ ಹೇಳಿ ಸೆಟ್ಲ್ ಮಾಡಬೇಕು. ಸೊ ಅದರಿಂದ ಅವ್ರು ಮಾಡ್ತಾರ ಬಿಡ್ತಾರ ಅನ್ನೋ ಪ್ರಶ್ನೆ ಇಲ್ಲ. ಕೈಗಾರಿಕಾ ಶಾಂತಿ ಬೇಕು. 1,15,000 ಜನ ನೌಕರರು ನಗುಮುಖದಿಂದ ಕೆಲಸ ಮಾಡಬೇಕು. ಈ ನಾಡಿನ ಜನತೆ ಸೇವೆ ಮಾಡಲಿಕ್ಕೆ ಸರ್ಕಾರ ಮಾತುಕತೆ ಕರೀಬೇಕು, ಸೆಟ್ಲ್ ಮಾಡಬೇಕು. ಸಮಸ್ಯೆ ಸೆಟ್ಲ್ ಆಗದೆ ಇದ್ರೆ ನಿರಂತರವಾಗಿ ಕೈಗಾರಿಕಾ ಸಮಸ್ಯೆ ಇರುತ್ತೆ, ಅಶಾಂತಿ ಇರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ವಿನಂತಿ ಮಾಡಿದ್ವಿ. ಸಾರಿಗೆ ನಿಗಮ ನೌಕರಲ್ಲಿ ನಾವು ವಿನಂತಿ ಮಾಡೋದು, ನೀವು ಆಡಳಿತ ವರ್ಗ ಮತ್ತಿತರೆ ಕೆಲವರು ಅಲ್ಲಿ ಕೆಳ ಹಂತದಲ್ಲಿ ಸಣ್ಣ ಸಣ್ಣ ಇದು ಮಾಡ್ತಾರೆ, ಅದು ಯಾವಕ್ಕೂ ನೀವು ಗಮನ ಕೊಡಬೇಡಿ. ಹೆದರಿಕೆ ಬೆದರಿಕೆ ಇದು ಯಾವಕ್ಕೂ ಕೂಡ ಗಮನ ಕೊಡಬೇಡಿ. ಜಂಟಿ ಕ್ರಿಯಾ ಸಮಿತಿ ಸದಾಕಾಲ ಸಾರಿಗೆ ನಿಗಮಗಳ ನೌಕರರ ಜೊತೆ ಇರುತ್ತೆ. ಮುಂದಿನ ಏನ್ ಕ್ರಮ ಇರುತ್ತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.